ದಿನದಿಂದ ದಿನಕ್ಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಆದರೂ ನಾನು ನಿಮಗೆ ನಮ್ಮಿಂದ ಸಾಧ್ಯವಾದಷ್ಟು ಕಡಿಮೆ ರೇಟಲ್ಲಿ ಕೊಡ್ತೇನೆ. ನಾನು ಕೊಡೋ ಪ್ರತಿಯೊಂದು ಗಾಡಿಗಳ ರೇಟ್ ಕೂಡ ನಾನು ಚೇಂಜಸ್ ಮಾಡಲಿಲ್ಲ. ಯಾರು ಎಷ್ಟೇ ಟಾರ್ಗೆಟ್ ಮಾಡಲಿ, ಯಾರು ಎಷ್ಟೇ ಕಮೆಂಟ್ ಆಗಲಿ, ಯಾರು ಯಾರೆಷ್ಟೇ ನಮಗೆ ಬೆದರಿಕೆ ಹಾಕಲಿ, ಆದರೂ ನಾವು ನಿಮಗೆ ರೇಟಲ್ಲಿ ಏನು ಚೇಂಜಸ್ ಮಾಡಲಿಲ್ಲ. ನಮ್ಮಿಂದ ಎಷ್ಟು ಕಡಿಮೆ ರೇಟಲ್ಲಿ ಕೊಡಲಿಕ್ಕೆ ಸಾಧ್ಯವಾಗ್ತದೋ ಅಷ್ಟೇ ಕಡಿಮೆ ರೇಟಲ್ಲಿ ನಿಮಗೆ ಗಾಡಿಗಳನ್ನು ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತು ಮಾಡಲ್, ಎರಡು ಸಾವಿರದ ಇಪ್ಪತ್ತು ಮಾಡಲ್ ಹೀರೋ ಡೆಸ್ಟಿನ್ ನಾನು ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ನಿಜವಾಗಲೂ ಕೂಡ ಹೀರೋ ಡೆಸ್ಟಿನ್ ಎರಡು ಸಾವಿರದ ಇಪ್ಪತ್ತು ಮಾಡಲ್ ವೆಹಿಕಲ್ ಅನ್ನು ನಾನು ಕೊಡೋ ಪ್ರೈಸಲ್ಲಿ ನಿಮಗೆ ಎಲ್ಲಾದರೂ ಸಿಗುತ್ತಾ ಅಂತ ನೀವು ಯೋಚನೆ ಮಾಡಲೇಬೇಕು. ಎರಡು ಸಾವಿರದ ಇಪ್ಪತ್ತು ಮಾಡಲ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಇಪ್ಪತ್ತ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಪ್ಪತ್ತು ಮಾಡಲ್, ಎರಡು ಸಾವಿರದ ಇಪ್ಪತ್ತು ಮಾಡಲ್ ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿ ಸಿಗುತ್ತಾ ಅಂತ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಾ. ಸಿಗಲ್ಲ, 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 ನೀವೇ ಆಶ್ಚರ್ಯ ಪಡ್ತೀರಾ. ಆದರೆ ನಿಮಗೆ ಇಲ್ಲಿ ಸಿಗುತ್ತೆ. ನಮ್ಮ ಶೋರೂಮಲ್ಲಿ, ಎಂ ಎಂ ಸಂಸ್ಥೆಯಲ್ಲಿ ಇಲ್ಲಿ ನಿಮಗೆ ಸಿಗುತ್ತೆ. ನಾವು ನಿಮಗೆ ಕೊಡ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ವೆಹಿಕಲ್ ಅನ್ನು H S R P number plate ಸಮೇತ ಆಗಿದೆ. ಲೇಟೆಸ್ಟ್ ಮಾಡಲ್ ವೆಹಿಕಲ್ ಅನ್ನು ಹೀರೋ ಡೆಸ್ಟಿನಿ ಎರಡು ಸಾವಿರದ ಇಪ್ಪತ್ತು ಮಾಡಲ್ ವೆಹಿಕಲ್ ಅನ್ನು ಬರೀ ಇಪ್ಪತ್ತ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಪ್ಪತ್ತೆಂಟೂವರೆ ಸಾವಿರ ಕೊಡೋ ಗಾಡಿಗೆ, ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿ ಕೊಡೋ ಗಾಡಿಯನ್ನು ನಿಮಗೆ ಕಂಪ್ಲೀಟ್ ಆಗಿ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿ ಕೊಡೋ ಹೀರೋ ಡೆಸ್ಟಿನ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ. ನಿಜವಾಗ್ಲೂ ಕೂಡ ಕೆಲವರು ನಂಬಲ್ಲ. ಯಾಕೆಂದ್ರೆ ಮೊದಲನೇದಾಗಿ ನಮ್ಮ ವಿಡಿಯೋ ಗೊತ್ತಿ ನೋಡುವಾಗ ಕೆಲವರಿಗೆ ಆಶ್ಚರ್ಯ ಆಗ್ಬೋದು, ನಂಬಲ್ಲ. ಆದರೆ ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನೋಡುವಾಗ ನಂಬೇ ನಂಬ್ತಾರೆ. ಯಾಕೆಂದ್ರೆ ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿಗೆ ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿಗೆ ಎರಡು ಸಾವಿರದ ಇಪ್ಪತ್ತು ಮಾಡಲ್ ವೆಹಿಕಲ್ ಕೊಡ್ತಾರೆ ಅಂದ್ರೆ ನಿಜವಾಗ್ಲೂ ನಾನೇ ನಂಬಲ್ಲ. ಯಾಕೆಂದ್ರೆ ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ, ನೀವು ನಂಬಲೇಬೇಕು. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಕೊಡ್ತೇನೆ ಅಂದ್ರೆ ನೀವು ನಂಬಲೇಬೇಕು. ಹಾಗೆ ನಿಮಗೆ ವೆಹಿಕಲ್ ನೋಡ್ಬೋದು. ನೋಡಿ, ನಿಮಗೆ ಇದರಲ್ಲಿ ಬಾಡ್ ಲೈನ್ ನೋಡ್ಬೋದು. ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. Self condition vehicle, H S R number plate ಸಮೇತ ಇದೆ. ಇಂಜಿನ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಿಮಗೆ ಇಲ್ಲಿ ಫ್ರಂಟ್ ಟೈರ್ ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ನೋಡಿ, ನಿಮಗೆ ಏನೇನು ಎಲ್ಲಿಲ್ಲ ಏನೇನು ಹೇಳಿದೆ, ನೀವು ಎಲ್ಲವೂ ಕೂಡ ಆಲೋಚನೆ ಮಾಡಿ ಕಂಪ್ಲೀಟ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ನಿಮಗೆ ನೋಡಿ, ಇದರಲ್ಲಿ ಬಾಡ್ ಲೈನ್ ತುಂಬ ಚೆನ್ನಾಗಿದೆ. ನಾನು ಹೇಳುವ ಕಂಪ್ಲೀಟ್ ಮಾಹಿತಿ ನೀವು ಕೇಳ್ಕೊಳ್ಳಿ, ಯಾಕಂದ್ರೆ ನಿಮಗೆಲ್ಲನೂ ಕೂಡ ಗೊತ್ತಾಗಬೇಕಲ್ಲ. ತುಂಬ ತುಂಬ ದೂರಗಳಿಂದೆಲ್ಲ ನೀವು ಬರುವಾಗ ಎಲ್ಲವೂ ಕೂಡ ನಿಮಗೆ ಗೊತ್ತಾಗಬೇಕಲ್ಲ. ಇದು ನಿಮಗೆ ಡೆಸ್ಟಿನ್ ಬಗ್ಗೆ ಹೇಳಬೇಕಾದ್ರೆ ಒಟ್ಟಲ್ಲಿ ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ. Self condition vehicle, document up to to date, second owner vehicle. ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ವರ್ಕಿಂಗ್ ವೆಹಿಕಲ್, ಇನ್ಶೂರೆನ್ಸ್ ಸಮೇತ ರನ್ನಿಂಗ್ ಇದೆ, ಎಚ್ ಆರ್ ನಂಬರ್ ಪ್ಲೇಟ್ ಸಮೇತ ಆಗಿದೆ. ನಿಮಗೆ ಟೈರ್ ತುಂಬ ಚೆನ್ನಾಗಿದೆ. ನಿಮಗೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಲೈಟ್ ಸ್ಕ್ರಾಚಸ್ ಇರ್ಬೋದು. ಇದಕ್ಕೆ ಸ್ವಲ್ಪ ಸ್ಟಿಕ್ಕರ್ ಮಾಡಿದ್ದಾರೆ ನೋಡಿ ಲೈಟ್. ಮತ್ತು ನಿಮಗೆ ಬೇರೆನೇ ಹೇಳಲಿಕ್ಕಿಲ್ಲ. ಇಲ್ಲಿ ಕೂಡ ಸ್ವಲ್ಪ ಲೈಟ್ ಸ್ಕ್ರಾಚಸ್ ಇದೆ, ಸ್ಟಿಕ್ಕರ್ ಮಾಡಿ. ಇವೆಲ್ಲ ಹೇಳಲಿಕ್ಕಿಲ್ಲ, ಇವೆಲ್ಲ ಹೇಳಲಿಕ್ಕಿಲ್ಲ. ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿ ಕೊಡುವಾಗ ಇವೆಲ್ಲ ಹೇಳಲಿಕ್ಕಿಲ್ಲ ನಾನು ಅಂದ್ಕೊಳ್ತಿದ್ದೀನಿ. ಆದರೂ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಇಪ್ಪತ್ತೆಂಟೂವರೆ ಸಾವಿರ ರೂಪಾಯಿಗೆ ನಾನು ನಿಮಗೆ ಹೀರೋ ಡೆಸ್ಟಿನಿ ಕೊಡ್ತಾ ಇದ್ದೇನೆ. ಮತ್ತು ನಿಮಗೆಲ್ಲ ನಾಳೆ ನಾಳ್ದು ಯೋಚನೆ ಮಾಡುವಂಥ ರೇಟಲ್ಲಿ ಇಲ್ಲ. ಇವೆಲ್ಲ ನೀವು ಮೊದಲೇ ಯೋಚನೆ ಮಾಡಬೇಕು, ಈಗಲೇ ವಿಸಿಟ್ ಮಾಡಬೇಕು, ಈಗಲೇ ಅಡ್ವಾನ್ಸ್ ಮಾಡಬೇಕು, ಈಗಲೇ ಟ್ರೈನ್ ಹತ್ತಬೇಕು, ಬೆಳಿಗ್ಗೆ ವಿಸಿಟ್ ಮಾಡಬೇಕು ಅಂತ ರೇಟಲ್ಲಿ ಗಾಡಿ ಇದೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿನೇಳು ಮಾಡೆಲ್, ಎರಡು ಸಾವಿರದ ಹದಿನೇಳು model Hero Glamour new shape vehicle, blue colour vehicle. ನಿಮಗೆ ಇದರಲ್ಲಿ ಇಂಜಿನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಸೆಲ್ಫ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಟೈರ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಬಾಡ್ಲೈನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಮತ್ತೇನಿದೆ? ಏನಿಲ್ಲ. ನಿಮ್ಗೆ ಇಲ್ಲಿ ಏನೋ ಸ್ವಲ್ಪ ವೈರಿಂಗ್ ಏನೋ ಸ್ವಲ್ಪ ಇರಬೇಕು, ಅದೇನೋ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ. Running condition vehicle, running condition vehicle, running condition vehicle, self condition vehicle, document ಕೂಡ ಅಪ್ ಟು ಟು ಡೇಟ್ ಇದೆ. ಸಿಂಗಲ್ ಓನರ್ ವೆಹಿಕಲ್, ಎರಡು ಸಾವಿರದ ಹದಿನೇಳು ಮಾಡೆಲ್ ವೆಹಿಕಲ್. ಇದನ್ನು ನಿಮಗೊಂದು ಇಪ್ಪತ್ತ ಏಳು ಸಾವಿರ ರೂಪಾಯಿ ಕೊಡ್ಬೋದು. ಇದನ್ನು ನಿಮಗೆ ಒಂದು ಇಪ್ಪತ್ತ ಏಳು ಸಾವಿರ ರೂಪಾಯಿ ಕೊಡ್ಬೋದು. ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಇದನ್ನು ನಿಮಗೆ ಕೊಡ್ ಹಾಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡು. ಇಷ್ಟೊಂದು ಚೆನ್ನಾಗಿರೋ ಎರಡು ಸಾವಿರದ ಹದಿನೇಳು ಮಾಡೆಲ್ ಗಾಡಿಯನ್ನು ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ ಅಂದರೆ ನಿಜವಾಗ್ಲೂ ಕೂಡ ನೀವು ಆಲೋಚನೆ ಮಾಡಲೇಬೇಕು. ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡೋ ಹದಿನೇಳು ಮಾಡಲ್, ಎರಡು ಸಾವಿರದ ಹದಿನೇಳು ಮಾಡಲ್ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ಗ್ಲಾಮರ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಹದಿನೇಳು ಮಾಡೆಲ್ ವೆಹಿಕಲ್ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ ಅಂದರೆ ನೀವೆಂತ ಆಲೋಚನೆ ಮಾಡಲೇಬೇಕು. ಯಾಕೆಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಕೂಡ ಗಾಡಿಗಳ ರೇಟ್ ಕೇಳುವಾಗ ನಿಮಗೆ ಆಶ್ಚರ್ಯ ಆಗ್ಬೋದು. ಯಾಕೆಂದ್ರೆ ನಾವು ಅಂತ ರೇಟಲ್ಲಿ ಕೊಡ್ತಾ ಇದ್ದೇವೆ. ಹಾಗೆ ನಿಮಗೆ ಗ್ಲಾಮರ್ ನೋಡ್ಬೋದು ನೋಡಿ ಅಂತ. ಒಟ್ಟಿನಲ್ಲಿ ನಿಮಗೆ ಈ ಗ್ಲಾಮರ್ ಅಲ್ಲಿ ಬಾಡ್ಲೈನ್ ತುಂಬಾ ಚೆನ್ನಾಗಿದೆ. ನನಗಂತೂ ಖುಷಿ ಆಗ್ತಾ ಇದೆ ನೋಡಿ. ಗ್ಲಾಮರ್ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಒಂದು ಚೂರು ಸ್ಕ್ರಾಚಸ್ ಇಲ್ಲ ಪಾಪ ನೋಡಿ, ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ಬಟ್ ಇದರಲ್ಲಿ ನಿಮಗೆ ಒಂದು H S R P number plate ಆಗಬೇಕು. ಸೆಲ್ಫ್ ಕಂಡೀಷನ್ ವೆಹಿಕಲ್, ಬಾಡ್ಲೈನ್ ನಿಮಗೆ ತುಂಬ ಚೆನ್ನಾಗಿದೆ ನೋಡಿ. ಬಾಡ್ಲೈನ್ ನಿಮಗೆ ತುಂಬ ಚೆನ್ನಾಗಿದೆ, ಸ್ಕ್ರಾಚಸ್ ಕೂಡ ಇಲ್ಲ. ನಿಮಗೆ ಫ್ರಂಟ್ ಟೈರ್ ಕೂಡ ತುಂಬ ಚೆನ್ನಾಗಿದೆ. ಡಿಸ್ಕ್ ಬ್ರೇಕ್ ವೆಹಿಕಲ್, ನಿಮಗೆ ಡಿಸ್ಕ್ ಬ್ರೇಕ್ ಕೂಡ ವರ್ಕಿಂಗ್ ಇದೆ, ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಟೈರ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ನಿಮಗೆ ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ ಗಾಡಿಗಳು, ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಎರಡು ಸಾವಿರದ ಹದಿನೇಳು ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬರೀ ಇಪ್ಪತ್ತ ಏಳು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ದಿನದಿಂದ ದಿನಕ್ಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಆದರೂ ನಾನು ನಿಮಗೆ ನಮ್ಮಿಂದ ಸಾಧ್ಯವಾದಷ್ಟು ಕಡಿಮೆ ರೇಟಲ್ಲಿ ಕೊಡ್ತೇನೆ. ನಾನು ಕೊಡೋ ಪ್ರತಿಯೊಂದು ಗಾಡಿಗಳ ರೇಟ್ ಕೂಡ ನಾನು ಚೇಂಜಸ್ ಮಾಡಲಿಲ್ಲ. ಯಾರು ಎಷ್ಟೇ ಟಾರ್ಗೆಟ್ ಮಾಡಲಿ, ಯಾರು ಎಷ್ಟೇ ಕಮೆಂಟ್ ಆಗಲಿ, ಯಾರು ಯಾರೆಷ್ಟೇ ನಮಗೆ ಬೆದರಿಕೆ ಹಾಕಲಿ, ಆದರೂ ನಾವು ನಿಮಗೆ ರೇಟಲ್ಲಿ ಏನು ಚೇಂಜಸ್ ಮಾಡಲಿಲ್ಲ. ನಮ್ಮಿಂದ ಎಷ್ಟು ಕಡಿಮೆ ರೇಟಲ್ಲಿ ಕೊಡಲಿಕ್ಕೆ ಸಾಧ್ಯವಾಗ್ತದೋ ಅಷ್ಟೇ ಕಡಿಮೆ ರೇಟಲ್ಲಿ ನಿಮಗೆ ಗಾಡಿಗಳನ್ನು ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಹದಿನಾರು ಮಾಡೆಲ್ ಹೋಂಡಾ ಲಿವೋ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಹದಿನಾರು model single owner Honda Livo. ಮತ್ತೆ ನಿಮಗೆ ಹೋಂಡಾ ಅಂದಮೇಲೆ ನೀವೆಲ್ಲ ಆಲೋಚನೆ ಮಾಡ್ತೀರಾ, ಎಲ್ಲ ಮೈಲೇಜ್ ಗಾಡಿಗಳು, ಡಿಮ್ಯಾಂಡ್ ಗಾಡಿಗಳು ನಿಮಗೆಲ್ಲ ಗೊತ್ತಲ್ವಾ. ಮತ್ತೆ ನಿಮಗೆ ಇದು ಎರಡು ಸಾವಿರದ ಹದಿನಾರು model vehicle Honda Livo vehicle. ಮತ್ತೆ ನಿಮಗೆ ಹೋಂಡಾ ಲಿವೋದಲ್ಲಿ ಒಂದು ವಿಶೇಷತೆ ಏನಂದರೆ ಒಳ್ಳೆ ಮೈಲೇಜ್ ಸಿಗುತ್ತೆ. ಇವೆಲ್ಲ ನೀವು ಯೋಚನೆ ಮಾಡ್ಕೋ ಮಾಡ್ಕೋಬೇಕು. ಮತ್ತು ಇದರಲ್ಲಿ ನಿಮಗೆ ಮೋಟ್ರಿನ ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಎಲ್ಲ ಆಗ್ತಾ ಇರಲಿಲ್ಲ. ಇವೆಲ್ಲ ನಾವು ಮಾಡಿದ್ದೇವೆ, ಏನೋ ಎರಡು ಸಾವಿರ ಹತ್ರ ಹತ್ರ ಎಲ್ಲ ಖರ್ಚಾಗಿದೆ. ಸ್ವಲ್ಪ ಎಲ್ಲ ನಿಮಗೆ ರೆಡಿ ಮಾಡಿ ಇಟ್ಟಿದ್ದೇವೆ, ಸ್ವಲ್ಪ ಆಗ್ತಾ ಇರಲಿಲ್ಲ. ಇವಾಗ ಸೆಲ್ಫ್ ಕಂಡೀಷನ್ ಇದೆ, ಎಲ್ಲ ಕೆಲಸ ನಾವು ಮಾಡಿದ್ದೇವೆ, ಎಲ್ಲ ಕೆಲಸ ಮಾಡಿದ್ದೇವೆ. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲನ್ನು ನಿಮಗಿದು ನೋಡಿ, ಈ ಸೀಟ್ ಕವರ್ ನೋಡಿ, ಇಲ್ಲೆಲ್ಲ ಗಲೀಜಾಗಿದೆ. ಒಂದು ಸೀಟ್ ಕವರ್ ನೂರೈವತ್ತು ರೂಪಾಯಿ ಕೊಟ್ಟು ಹಾಕ್ಲಿಕ್ಕೆ ಆಗಲ್ವಾ? ಇವೆಲ್ಲ ಗಲೀಜಿದೆ. ಒಂದು ನೂರೈವತ್ತು ರೂಪಾಯಿ ಸೀಟ್ ಕವರ್ ಒಂದು ಹಾಕಿದ್ರೆ ಒಳ್ಳೆ ಲುಕ್ ಕಾಣುತ್ತೆ ಗಾಡಿ. ಮತ್ತು ಇದೆಲ್ಲ ನೋಡಿ, ಇವೆಲ್ಲ ಬ್ಲ್ಯಾಕ್ ಕಲರ್ ಗಾಡಿಗೆ ಬ್ಲೂ ಕಲರ್ ಆದ್ರೆ ಟ್ಯಾಂಕ್ ಕವರ್ ಹಾಕ್ತಾರೆ. ಇವೆಲ್ಲ ತೆಗೆದು ಬಿಸಾಡಬೇಕು. ಟ್ಯಾಂಕರ್ ಹಾಕಿದ್ರೆ ಆಗ್ಬೋದು, ಇಲ್ಲದಿದ್ರೂ ಆಗ್ಬೋದು, ಪರವಾಗಿಲ್ಲ. ಮತ್ತೆ ನಿಮಗೆ ಇಲ್ಲಿ ಟೈರ್ಗಳು ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಡಿಸ್ಕ್ ಬ್ರೇಕ್ ಇದೆ. ಹೋಂಡಲ್ಲಿ ಎರಡು ಸಾವಿರದ ಹದಿನೈದು ಮಾಡಲ್ ವೆಹಿಕಲನ್ನು, ಮೈಲೇಜ್ ಗಾಡಿ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು ನಾನು ನಿಮಗೆ ಬರೀ ಇಪ್ಪತ್ತ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹದಿನಾರು ಮಾಡಲ್ ಗಾಡಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಹೋಂಡಾ ಲಿವನ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿ. ಹಾಗೆ ನಿಮಗೆ ಈ ವೆಹಿಕಲ್ ನೋಡ್ಬೋದು. ಮತ್ತೆ ನಿಮಗೆ ನೋಡಿ, ಪಾಪ ಬಾಡ್ಲೈನ್ ಎಲ್ಲ ಪರವಾಗಿಲ್ಲ, ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ.
ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಹಾಗೆ ಒಟ್ಟಿನಲ್ಲಿ ನಾನು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ವೆಹಿಕಲನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಅಲ್ಲೊಂದು ಸ್ಪ್ಲೆಂಡರ್ ಬಿಟ್ಟು ಅದು ನೋಡಿ, ಅದನ್ನು ನಿಮಗೆ ನೋಡ್ಬೋದು. ನೋಡಿ ಇಲ್ಲಿ ಎರಡು ಸಾವಿರದ ಹದಿಮೂರು ಮ- ಇದು ನಿಮಗೆ ಇಲ್ಲಿ ನೋಡ್ಬೋದು. ನೋಡಿ, ಇದು ಇದು ನಿಮಗೆ ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲ್ ಹೀರೋ ಸ್ಪ್ಲೆಂಡರ್. ಸ್ಪ್ಲೆಂಡರ್ ಎಲ್ಲ ಸಿಗುದೇ ತುಂಬ ಕಷ್ಟ. ಸ್ಪ್ಲೆಂಡರ್ ಎಲ್ಲ ನಿಮಗೆ ಇವಾಗ ಸಿಗುದೇ ಕಷ್ಟ, ತುಂಬ ರೇಯರ್, ತುಂಬ ರೇಯರ್, ಎಲ್ಲ ಡಿಮ್ಯಾಂಡ್ ಆಗಿಬಿಟ್ಟಿದೆ. ಆದರೂ ನಾನು ನಿಮಗೆ ಈ ರೇಟಲ್ಲಿ ಕೊಡ್ತಾ ಇದ್ದೇನೆ ಅಂದರೆ ನಿಮಗೆ ತುಂಬ ಖುಷಿ ಆಗ್ಬೋದು. ಯಾಕಂದರೆ ನೀವೆಲ್ಲ ಯೋಚನೆ ಮಾಡಲೇಬೇಕು. ಇದು ನಿಮಗೆ ನೋಡಿ, ಇಲ್ಲೊಂದು ಇಲ್ಲೊಂದು ಸೀಟ್ ಕವರ್ ಹಾಕಿದ ಕಾರಲ್ಲಿ ಸ್ವಲ್ಪ ಸ್ಕ್ರಾಚಸ್ ಎಲ್ಲ ಆಗಿದೆ, ಇಲ್ಲ ಸ್ವಲ್ಪ ರಸ್ಟ್ ಇಡ್ತಾರ ಆಗಿದೆ. ಇಲ್ಲಿ ಮುಚ್ಚಲೆಲ್ಲ ಮುಚ್ಚಲೊಂದು ಬೇರೆ ಹಾಕೋಬೇಕು, ಒಂದು ಸೀಟ್ ಒಂದು ಟ್ಯಾಂಕ್ ಕವರ್ ಒಂದು ಹಾಕೋಬೇಕು, ಒಂದು ಸೀಟ್ ಕವರ್ ಒಂದು ಹಾಕೋಬೇಕು. ನಿಮಗೆ ಇದರಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ನಿಮಗೆ ಎರಡು ಟೈರ್ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಟೈರ್ ನಿಮಗೆ ಹೊಸತಂತಲೇ ಹೇಳ್ಬೋದು. ಸೆಲ್ಫ್ ವರ್ಕಿಂಗ್ ಇದೆ, ಹೊಸ ಬ್ಯಾಟ್ರಿ ಇದೆ. ನಿಮಗೆ ಡಾಕ್ಯುಮೆಂಟ್ ಬಗ್ಗೆ ಎಲ್ಲ ಮಾತಾಡಲಿಕ್ಕಿಲ್ಲ. ಬೋರ್ಡ್ನಲ್ಲಿ ನಿಮಗೊಂದು ಈ ಸ್ಟಿಕ್ಕರ್ ಒಂದು ಚೇಂಜ್ ಮಾಡಿದರೆ ಇನ್ನೂ ಲುಕ್ ಆಗಿಬಿಡುತ್ತೆ, ಪರವಾಗಿಲ್ಲ, ಗೊತ್ತಾಯ್ತಲ್ಲ. ಸ್ಪ್ಲೆಂಡರ್ ಅಲ್ವಾ, ಸ್ಪ್ಲೆಂಡರ್ ಅಂದರೆ ಮತ್ತೆ ಕಂಡೀಷನ್ ಇದ್ರು ಇಲ್ಲದಿದ್ರು ರೇಟ್ ಹೇಳಿ ತಗೊಂಡು ಹೋಗ್ತಾರೆ, ಇವೆಲ್ಲ ನಿಮಗೆ ಗೊತ್ತಲ್ವಾ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು ನಾನು ನಿಮಗೊಂದು ಮೂವತ್ತ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಸಾಕು ತಗೋಗಿ, ಒಂದು ಮೂವತ್ತ್ಮೂರು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಮತ್ತು ಈ ಗ್ಲಾಮರ್ ನಿಮಗೊಂದು ನೋಡ್ಬೋದು ನೋಡಿ, ತುಂಬ ಚೆನ್ನಾಗಿದೆ. ಬಟ್ ಇವಾಗ ಒಬ್ಬರು ಬಂದು ಮಾತುಕತೆ ಮಾಡಿ ಒಬ್ಬರು ಧರ್ಮಸ್ಥಳಕ್ಕೆ ದೇವರ ದರ್ಶನಕ್ಕೆ ಅಂತ ಹೋಗಿದ್ದಾರೆ. ಮೋಸ್ಟ್ಲಿ ಅವರಿಗೆ ಹೋದರೆ ಏನು ಮಾಡಲಿಕ್ಕಾಗಲ್ಲ, ಮತ್ತು ನಾನೇನೇ ಮಾಡಲಿಕ್ಕಾಗಲ್ಲ, ಮತ್ತು ವೀಡಿಯೋ ಮಾಡಿದ್ರೆ ಅಂತ ಬೇಜಾರಾಗಬಾರ್ದು. ಇದು ನಿಮಗೆ ಎರಡು ಸಾವಿರದ ಮಾಡಲ್ ಎಷ್ಟಿದು? ಹದಿನೈದಾ? ಓ, ಹದಿನೈದು ಮಾಡಲ್ ಇದು. ಓ, ಎರಡು ಸಾವಿರದ ಹದಿನೈದು ಮಾಡಲು ಸಿಂಗಲ್ ಓನರ್ ವೆಹಿಕಲನ್ನು ಲೈಟ್ ಅನ್ನು ಬೋರ್ ವೀಕ್ ಇದೆ. ಇವೆಲ್ಲ ಇವಾಗ ಮಾಡಬೇಕಂದ್ರೆ ರನ್ನಿಂಗ್ ಕಂಡೀಷನ್ ವೆಹಿಕಲ್ ಒಂದು ವರ್ಷ ಒಂದೂವರೆ ವರ್ಷ ಓಡಿಸ್ಬೋದು ನಿಮಗೆ. ನೀವು ಬಿಜಾಪುರದಿಂದ ಬಂದರು, ಬೆಂಗಳೂರಿಂದ ಬಂದರು ನಿಮಗೆ ಓಡಿಸ್ಕೊಂಡೇ ಹೋಗ್ಬೋದು. ಅಂದರೆ ಅಷ್ಟು ಕಂಡೀಷನಲ್ಲಿ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಅರ್ಥ ಮಾಡ್ಕೊಳ್ಳಿ. ಇಷ್ಟು ಬಾಟ್ಲಿ ನಿಮಗೆ ಹೊಸ ಗಾಡಿ ತರ ಇದೆ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಇದನ್ನು ನಿಮಗೆ ಒಂದು ಹದಿನೈದು ಸಾವಿರ ರೂಪಾಯಿ ಕೊಡ್ಬೋದು. ಒಮ್ಮೆ ನಿಮಗೆ ಗಾಡಿಯನ್ನು ನೋಡ್ಬೋದು ನೋಡಿ, ತುಂಬ ಚೆನ್ನಾಗಿದೆ ರೀ. ನಿಮಗೆ ಹದಿನೈದು ಸಾವಿರ ರೂಪಾಯಿಗೆ ಹದಿನೈದು ಮಾಡಲ್ ಗ್ಲಾಮರ್ ಕೊಡ್ತಾ ಇದ್ದೇನೆ ಅಂದರೆ ನಿಮಗೆ ತುಂಬ ಖುಷಿ ಆಗ್ಬೋದು. ಬಾಟ್ಲಿನೆಲ್ಲ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ನಿಮಗೆ ಇವೆಲ್ಲ ನೋಡುವಾಗಲೇ ಗೊತ್ತಾಗ್ತದೆ ಕ್ಲೀನ್ ಮೈಂಟೈನ್ ಮಾಡಿದೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಬಾಟ್ಲಿ ಅಂತೂ ಒಂದು ಚೂರು ಸ್ಕ್ರಾಚಸ್ ಇಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ನೋಡಿ. ನಿಮಗಿದು ಅವರು ಮೋಸ್ಟ್ಲಿ ನಾಳೆ ಬಂದರೆ ಏನು ಮಾಡೋಂಗಿಲ್ಲ, ಇಲ್ಲ ಅಂದ್ರೆ ಅವ್ರು ಬರಲಿಲ್ಲ ಅಂದ್ರೆ ನಿಮಗೆ ಕೊಡ್ಬೋದು. ಚಿಕ್ಕ ಚರ್ಚೆ ಮಾಡ್ಕೊಂಡು ಹೋಗಿದ್ದಾರಪ್ಪ ಪಾಪ ಅವರು. ಮೋಸ್ಟ್ಲಿ ಅವರು ಬ- ಕೊಪ್ಪಳದಿಂದ ಬಂದವರು, ಮೋಸ್ಟ್ಲಿ ಬರ್ಬೋದಂತ ಅನಿಸ್ತಾ ಇದೆ ನನಗೆ. ನೋಡೋಣ ಏನಾಗುತ್ತೆ, ನಾಳೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಹದಿನೈದು ಮಾಡೆಲ್. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಹದಿನೈದು ಮಾಡೆಲ್, ಎರಡು ಸಾವಿರದ ಹದಿನೈದು model single owner Passion Pro, grey colour Passion Pro. ನೀವೆಲ್ಲ ಯೋಚನೆ ಮಾಡಲೇಬೇಕು, ಗ್ರೇ ಕಲರಿಗೆ ತುಂಬ ಒಂದು ಪ್ರತ್ಯೇಕವಾದಂಥ ಒಂದು ಜನಗಳಿಗೆ ಖುಷಿ ಆಗ್ತದೆ, ಅಂದರೆ ಈ ಒಂದು ಕಲರ್ ಇಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದು ಮಾಡೆಲ್ ಸಿಂಗಲ್ ಓನರ್ ವೆಹಿಕಲ್ ಅನ್ನು ಇದರಲ್ಲಿ ನಿಮಗೆ ಸಮಸ್ಯೆ ಏನು ಹೇಳಬೇಕಂದ್ರೆ ಇದು ನಿಮಗೆ ಡಿಜಿಟಲ್ ಮೀಟರ್ ವರ್ಕಿಂಗ್ ಇದೆ, ಸಿಂಗಲ್ ಓನರ್ ವೆಹಿಕಲ್, ಟೈರ್ಗಳು ತುಂಬ ಚೆನ್ನಾಗಿದೆ, ಬಾಡ್ ಲೈನ್ ತುಂಬ ಚೆನ್ನಾಗಿದೆ. ಒಂದು ಸೀಟ್ ಕವರ್ ಒಂದು ಚೇಂಜ್ ಮಾಡ್ಕೋಬೇಕು. ಮತ್ತು ನಿಮಗಿದು ಸ್ಟಾರ್ಟ್ ಆಗ್ತಾ ಇಲ್ಲ, ಸ್ವಲ್ಪ ಒಂದು ಕ್ರ್ಯಾಂಕ್ ಬೇರಿಂಗ್ ಎಲ್ಲ ಹೋಗಿದೆ ಅಂತ ಹೇಳ್ತಾರೆ. ಮೋಸ್ಟ್ಲಿ ಇಂಜಿನ್ ಕೆಲಸನೂ ಇರಲಿಕ್ಕೆ ಇದೆ ಸಾಧ್ಯತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಇಂಜಿನ್ ಕೆಲಸ ಇದೆ ಅಂತ ನೀವು ಅಂದ್ಕೊಳ್ಳಿ, ಒಂದು ಐದು ಸಾವಿರ ರೂಪಾಯಿ ಖರ್ಚು ಇದೆ ಅಂತ ಅಂದ್ಕೊಳ್ಳಿ, ಬೇಡ ಒಂದು ಆರು ಸಾವಿರ ರೂಪಾಯಿ ಕೆಲಸ ಇದೆ ಅಂತ ಅಂದ್ಕೊಳ್ಳಿ. ಮತ್ತು ನಿಮ್ಮ ನಿಮ್ಮ ಪರಿಚಯ ಮೆಕ್ಯಾನಿಕಲ್ ಇದ್ದರೆ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಮಾಡಿ ಕೊಡ್ಬೋದು, ಅದು ಬೇರೆ ವಿಷಯ. ನೀವು ಆರು ಸಾವಿರ ಕೆಲಸ ಇದೆ ಅಂತ ಅಂದ್ಕೊಳ್ಳಿ, ನಾನು ನಿಮಗೆ ಇದನ್ನೊಂದು ಇಪ್ಪತ್ತ ನಾಲ್ಕೂವರೆ ಸಾವಿರ ರೂಪಾಯಿ ಫೈನಲ್, ಇಪ್ಪತ್ನಾಲ್ಕೂವರೆ ಸಾವಿರ ರೂಪಾಯಿಗೆ ಈ ಒಂದು ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು ಪ್ಯಾಷನ್ ಪ್ರೋ ಎರಡು ಸಾವಿರದ ಹದಿನೈದು ಮಾಡಲ್ ವೆಹಿಕಲ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ವೆಹಿಕಲನ್ನು ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಹೀರೋ ಪ್ಯಾಷನ್ ಪ್ರೋ ಅಂತ ತೋರಿಸಿ.
ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ನೀವು ತೋರಿಸ್ಬೇಕು. ಎಲ್ರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ನೀವು ತೋರಿಸ್ಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಒಟ್ಟಿನಲ್ಲಿ ನಿಮಗೆ ಗಾಡಿ ಅಂತೂ ತುಂಬಾನೇ ಚೆನ್ನಾಗಿದೆ, ಬಾಡಿ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ, ಟೈರ್ಗಳಂತೂ ತುಂಬಾನೇ ಚೆನ್ನಾಗಿದೆ, ಡಾಕ್ಯುಮೆಂಟ್ ಕೂಡ ರನ್ನಿಂಗ್ ಇದೆ ಅಂತ ಹೇಳ್ಬೋದು. ಸಿಂಗಲ್ ಓನರ್ ವೆಹಿಕಲ್. ನಿಮಗೊಂದು ಸೀಟ್ ಕವರ್ ಚೇಂಜ್ ಮಾಡ್ಕೋಬೇಕು, ಅದೊಂದು ಸಮಸ್ಯೆ ನಾನು ನಿಮಗೆ ಹೇಳಿದ್ದೇನೆ. ಏನೋ ಇಂಜಿನ್ ಸಮಸ್ಯೆ ಎಲ್ಲ ಇದ್ದರೆ ಇರ್ಬೋದು ಅಂತ ಹೇಳಿದ್ದೇನೆ. ಇವೆಲ್ಲ ನೀವು ಮಾಡ್ಕೊಳ್ಳಿ, ಮತ್ತೆ ನೀವು ಅದು ಇದಂತೆಲ್ಲ ಹೇಳ್ಬಾರ್ದಪ್ಪ, ನಮಗೆ ಬೇಜಾರಾಗ್ತದೆ, ಗೊತ್ತಾಯ್ತಲ್ಲ. ಇರೋ ಸಮಸ್ಯೆ ಎಲ್ಲ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಇರೋ ಸಮಸ್ಯೆ ಎಲ್ಲ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳಲ್ಲಿ ನಿಮಗೆ ಖುಷಿಯಾಗಿದ್ದರೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಗಾಡಿಗಳನ್ನು ಕೊಡುವಾಗ ನಿಮಗೆ ಪರ್ಚೇಸ್ ಮಾಡಬೇಕಂತ ನಿಮ್ಮ ಮನಸ್ಸಿಗೆ ಇಂಟ್ರೆಸ್ಟ್ ಆದರೆ ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂದ್ರೆ ಹೇಗೆ ವಿಸಿಟ್ ಮಾಡೋದಂದರೆ, ನಮ್ಮ ಶೋರೂಮ್ ಇರೋದು ಎಲ್ಲಿ ಅಂದರೆ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ ಮುರೆ ಎಂಬ ಪ್ರದೇಶದಲ್ಲಿ ನಮ್ಮ ಶೋರೂಮ್ ಇದೆ. ಪುತ್ತೂರು ತಾಲೂಕಿನಲ್ಲಿ ಪುತ್ತೂರು ಸಿಟಿ ಅಂತಲೇ ಹೇಳ್ಬೋದು, ಪುತ್ತೂರಿನ ಹೃದಯ ಭಾಗ ಅಂತ ಹೇಳ್ಬೋದು, ಅಲ್ಲಿ ನಮ್ಮ ಶೋರೂಮ್ ಇರೋದು. ಹೇಗೆ ನೀವು ವಿಸಿಟ್ ಮಾಡೋದಂದ್ರೆ, ನೀವು ವಿಡಿಯೋ ನೋಡ್ತಿರುವ ಇದೇ ಡಿಸ್ಪ್ಲೇ ಮೇಲೆ ನಿಮಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರ್ಗೆ ನಿಮಗೆ ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರುವ ಪ್ರೈಸೇ ಖುಷಿಯಾಗಿದ್ದರೆ, ವೆಹಿಕಲ್ ರೇಟೇ ಖುಷಿಯಾಗಿದ್ದರೆ, ವೆಹಿಕಲೇ ಖುಷಿಯಾಗಿದ್ದರೆ, ವೆಹಿಕಲ್ ರೇಟೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲೇ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ಗಾಡಿಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.